ಸರ್ ಇನ್ನೊಂದು ಏನಂತ ಅಂದ್ರೆ ನೀವು ಮನೆ ಒಳಗಡೆ ಇದ್ದಾಗ ಆಚೆಗಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸೆಲೆಬ್ರಿಟೀಸ್ಗಳಾಗಲಿ ಪ್ರತಿಯೊಬ್ರು ಆಚೆಗಡೆ ನಾವು ಎಲ್ಲೇ ಹೋಗಿ ಬೈಟ್ ಕೇಳಿದ್ರು ಸೆಲೆಬ್ರಿಟೀಸ್ಗಳು ಎಲ್ಲ ಇದು ಮಾಡಿದೆ ಅದರಲ್ಲಿ ವೈಯಕ್ತಿಕವಾಗಿ ನಿಮ್ಗೆನೆ ಡಾಕ್ಟರ್ ಬ್ರೋ ಅವರು ಮೆಸೇಜ್ ಮಾಡಿದ್ದಾರೆ ಅಂತ ಗೊತ್ತಾಯಿತು ನಿಮ್ಮ ಅಕೌಂಟ್ ಹ್ಯಾಂಡಲ್ ಅವ್ರು ಹೇಳಿದ್ರು ಏನಂತ ಮೆಸೇಜ್ ಮಾಡಿದ್ದಾರೆ ಎಕ್ಸಾಕ್ಟ್ಲಿ ನನಗೆ ಗೊತ್ತಿರಲಿಲ್ಲ ಅದು ಬಂದಾಗ ನಮ್ಮ ಅಕೌಂಟ್ ಯಾರು ಹ್ಯಾಂಡಲ್ ಮಾಡ್ತಾರೆ ಅವರು ನನಗೆ ವಿಷಯ ತಲುಪಿಸಿದ್ರು ಈಗ ಹೀಗಿದೆ ಅಂತ ಯಾಕೆಂದ್ರೆ ನಾನು ಇದನ್ನ ಈಗಲೂ ಹ್ಯಾಂಡಲ್ ಮಾಡಲ್ಲ ಅವರೇ ಹ್ಯಾಂಡಲ್ ಮಾಡೋದು ನಮ್ಮ ಆಫೀಸಲ್ಲಿ ಪ್ರದೀಪ್ ಗೌಡ್ರು ಅಂತ ಕೆಲಸ ಮಾಡ್ತಾರೆ ಹುಡುಕ್ತೀನಿ ವೈಯಕ್ತಿಕವಾಗಿ ನನಗೆ ಅವ್ರಿಗೂ ನನಗೂ ಪರಿಚಯನೇ ಇಲ್ಲ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ ನಾನು ಯಾರು ಅಂತ ಗೊತ್ತಿತ್ತು ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹೇಳಿದ್ರು ಏನಂತ ಸ್ನೇಹಿತರೆ ನಮ್ಮ ಖಾತೆ ಪೇಜ್ ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಮಾಡಲಾಗುತ್ತಿಲ್ಲ ಅಂತ ಏನೋ ಒಂದು ಹಾಕಿದ್ರು ಬರ್ತಿತ್ತಂತೆ ಪೇಡ್ ಪ್ರಮೋಷನ್ ಫ್ಯಾನ್ ಇಂದ ತರ ಈ ಅಂತ ಮಾಡಿ ನೀವು ಮಾಡಿ ಅಂತ ಎಲ್ಲ ಹೇಳಿದ್ರಂತೆ ಯಾವುದೇ ಪ್ರಮೋಷನ್ ಮಾಡಿಲ್ಲ ಯಾರಿಗೂ ನಮ್ಮ ಚಾನೆಲ್ ನಮ್ಮ ಇನ್ಸ್ಟಾಗ್ರಾಮ್ ಖಾತೆಯಿಂದ ಅವಾಗ ಹಾಕಿದ್ದಾರೆ ಏನಂತ ಮಾಡ್ತಿದ್ರಲ್ಲ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆ ಡಾಕ್ಟರ್ ಬ್ರೋ ಅವರು ರಿಪೋರ್ಟ್ ಮಾಡಿ ಇಬ್ರು ಅಕೌಂಟ್ ಕ್ಲೋಸ್ ಆಗುತ್ತೆ ಅಂತ ಡಿ ಎಮ್ ಮಾಡಿದ್ದಾರೆ